ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕಥೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ. ಗಂಡಿನ ಕಡೆಯವರು ಬರುವುದನ್ನೇ ಕಾಯುತ್ತಿದ್ದರು ಜಗನ್ ರಾವ್. ಅವರು ಬಂದ ಕೂಡಲೇ ಅವರನ್ನು ಆತ್ಮೀಯತೆಯಿಂದ ಮಾತನಾಡಿಸಿ ಒಳಗೆ ಕರೆದುಕೊಂಡರು. ಲೀಲಾ, ಜಾನು ರೆಡಿಯಾಗಿದ್ದಾಳಾ ಎಂದು ಕೇಳಿದ ಜಗನ್ ಅವರ ಮಾತಿಗೆ ಹೌದು ರೀ ಎಂದು ಉತ್ತರಿಸಿದರು. ಸರಿ, ಎಲ್ಲರಿಗೂ ಕಾಫಿ ಟೀ ತಂದುಕೊಡುತ್ತಿರು, ಅಷ್ಟರಲ್ಲಿ ನಾನೇ ಅವಳನ್ನು ಕರೆದುಕೊಂಡು ಬರ್ತೀನಿ ಎಂದು ಹೇಳಿ ಮಗಳ ರೂಮ್ ಕಡೆ ಹೆಜ್ಜೆ ಹಾಕಿದರು. ಕನ್ನಡಿಯ ಮುಂದೆ ಮಂಕಾಗಿ ಕುಳಿತಿದ್ದವಳನ್ನು ನೋಡಿ, ಜಾನು, ಗಂಡಿನ ಕಡೆಯವರು ಬಂದಿದ್ದಾರೆ ಬಾ ಎಂದರು. ಅವಳೇನು ಮಾತನಾಡದೆ ಎದ್ದು ರೂಮಿನಿಂದ ಹೊರಗೆ ಹೊರಟವಳನ್ನು ನೋಡಿ ಒಂದು ನಿಮಿಷ ಎಂದು ತಡೆದಿದ್ದರು. ನಿರ್ಭಾವುಕ ಮುಖದಲ್ಲಿ ಅವರ ಕಡೆ ದಿಟ್ಟಿಸಿದಳು. ನಿನ್ನ ಕೈಲಿರೋ ರಿಂಗ್ ಕೊಟ್ಟು ಹೋಗು ಎಂದರು. ಅದು ಅವರಿಬ್ಬರ ಎಂಗೇಜ್ಮೆಂಟ್ ರಿಂಗ್ ಆಗಿತ್ತು. ಅದರ ಕಡೆಗೊಮ್ಮೆ ನೋಡಿ, ಇಲ್ಲ ಪಪ್ಪ, ನಾನು ಕೊಡಲ್ಲ, ನಂಗಿದು ಬೇಕು ಎಂದಳು. ಸುಮ್ಮನೆ ಹಠ ಮಾಡಬೇಡ ಜಾನು, ಹೇಳಿದಷ್ಟು ಕೇಳು. ಇನ್ಮೇಲೆ ಅವನಿಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ. ಅವನನ್ನು ಮರೆತು ನಾನು ತೋರಿಸಿದ ಹುಡುಗನನ್ನು ಮದುವೆ ಆಗು ಎಂದರು. ನಾನು ನಿಮಗೆ ಅವತ್ತಿನಿಂದ ಹೇಳ್ತಾನೆ ಇದ್ದೀನಿ ಪಪ್ಪ, ಆ ದಿನ ಮರೆಯೋಕೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತ. ನೋಡು ಜಾನು, ನಾನು ಏನಾದರೂ ಹೇಳ್ತಾ ಇದ್ದೀನಿ ಅಂದರೆ ಅದರ ಹಿಂದೆ ಒಂದು ಒಳ್ಳೆಯ ಉದ್ದೇಶ ಇರುತ್ತೆ. ಅಪ್ಪ ಅಮ್ಮ ತೆಗೆದುಕೊಳ್ಳುವ ಪ್ರತಿ ನಿರ್ಧಾರದಲ್ಲಿಯೂ ಮಕ್ಕಳ ಹಿತವನ್ನೇ ಬಯಸೋದು ಎಂದು ಹೇಳಿದವರೇ ಅವಳ ಕೈ ಹಿಡಿದು ತಾವೇ ಆ ಉಂಗುರವನ್ನು ತೆಗೆದುಕೊಂಡು ಅವಳ ಕೈ ಹಿಡಿದು ಕರೆದುಕೊಂಡು ಬಂದಿದ್ದರು. ಜಾಹ್ನವಿಯನ್ನು ನೋಡಲು ಬಂದ ಹುಡುಗನಿಗೆ ಒಂದೇ ನೋಟದಲ್ಲಿ ಹಿಡಿಸಿಬಿಟ್ಟಿದ್ದಳು. ನಮಗೆ ಹುಡುಗಿ ಒಪ್ಪಿಗೆ ಇದೆ ಎಂದು ತಮ್ಮ ನಿರ್ಧಾರವನ್ನು ಕೂಡ ತಿಳಿಸಿದರು. ನಮಗೂ ಹುಡುಗ ಒಪ್ಪಿಗೆ ಇದ್ದಾನೆ ಎಂದು ಜಗನ್ ಅವರು ಜಾಹ್ನವಿಯನ್ನು ಒಂದು ಮಾತು ಕೂಡ ಕೇಳದೆ ಹೇಳಿದವರು ನಂತರ, ಮದುವೆ ಮಾತುಕತೆ ಮುಂದುವರೆಸೋಕ್ಕೂ ಮೊದಲು ನಿಮಗೆಲ್ಲ ಒಂದು ವಿಷಯ ಹೇಳಬೇಕಾಗಿತ್ತು. ಅದೇನೆಂದರೆ ನನ್ನ ಮಗಳಿಗೆ ಈಗಾಗಲೇ ಒಬ್ಬರ ಜೊತೆ ಎಂಗೇಜ್ಮೆಂಟ್ ಆಗಿತ್ತು ಎಂದಾಗ ಎಲ್ಲರೂ ಮುಖ ಮುಖ ನೋಡಿಕೊಂಡರು. ಮತ್ತೆ ಅವರೇ ಮಾತು ಮುಂದುವರೆಸಿದವರು, ಹೌದು, ಇದಕ್ಕೂ ಮೊದಲು ನನ್ನ ಮಗಳು ಒಬ್ಬನನ್ನು ಪ್ರೀತಿ ಮಾಡ್ತಾ ಇದ್ದಳು. ನಂತರ ಆ ಹುಡುಗನ ಜೊತೆಗೆ ಎಂಗೇಜ್ಮೆಂಟ್ ಕೂಡ ಮಾಡಿದೋ. ಆದರೆ ಈಗ ಆ ಮನೆಗೆ ನನ್ನ ಮಗಳನ್ನು ಕೊಡಲು ನನಗೆ ಒಪ್ಪಿಗೆ ಇಲ್ಲ. ಹಾಗಾಗಿ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಯಿತು. ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮುಂದೆ ಇದೇ ವಿಷಯವಾಗಿ ನನ್ನ ಮಗಳನ್ನು ದೂಷಿಸುವ ಹಾಗೆ ಆಗಬಾರದು ಅಂತ ಹೇಳ್ತಾ ಇದ್ದೀನಿ. ಈಗಲೂ ಕೂಡ ನಿಮಗೆ ನನ್ನ ಮಗಳು ಒಪ್ಪಿಗೆ ಇದ್ದಾಳೆ ಎಂದಾದರೆ ಮದುವೆ ಮಾತುಕತೆಯನ್ನು ಮುಂದುವರಿಸೋಣ ಎಂದಿದ್ದರು. ಅವರ ಮಾತು ಕೇಳಿ ಎಲ್ಲರೂ ಯೋಚನೆಗೆ ಬಿದ್ದರು. ಸ್ವಲ್ಪ ಸಮಯದ ನಂತರ, ಈ ವಯಸ್ಸಲ್ಲಿ ಪ್ರೀತಿ ಪ್ರೇಮ ಅನ್ನೋದೆಲ್ಲ ಕಾಮನ್ ಆಗಿದೆ. ಆಗಿರೋದು ಬರೀ ಎಂಗೇಜ್ಮೆಂಟ್ ಅಷ್ಟೇ, ಮದುವೆ ಏನಲ್ವಲ್ಲ. ಸೊ ನಮಗೆ ಇವರನ್ನು ಮದುವೆ ಆಗಲು ಯಾವ ಅಭ್ಯಂತರ ಕೂಡ ಇಲ್ಲ ಎಂದು ಹುಡುಗನೇ ಹೇಳಿದಾಗ ಜಗನ್ ಮುಖದಲ್ಲಿ ನಗು ಮೂಡಿತು. ಅವರು ಹಾಗೆ ಅಂದಿದ್ದನ್ನು ನೋಡಿ ಜಾಹ್ನವಿಗೆ ಗಾಬರಿಯಾಗಿತ್ತು. ಆಗ ಇನ್ನೇನು ತನಗೆ ಈ ಮದುವೆ ಇಷ್ಟ ಇಲ್ಲ ಎಂದು ಹೇಳಲು ಹೋದವಳ ಕೈಯನ್ನು ಗಟ್ಟಿಯಾಗಿ ಹಿಡಿದ ಜಗನ್ ಕಣ್ಣಿನಲ್ಲೇ ಅವಳನ್ನು ಗುರಾಯಿಸಿ ಸುಮ್ಮನೆ ಇರುವ ಹಾಗೆ ತಡೆದರು. ತನ್ನ ಅಪ್ಪನ ನೋಟಕ್ಕೆ ಅಂಜಿದವಳು ತಲೆ ಬಗ್ಗಿಸಿ ಬಿಕ್ಕಿದಳು. ಅಷ್ಟರಲ್ಲಿ, ಅವರಿಗೆ ಈ ಮದುವೆ ಇಷ್ಟ ಇಲ್ಲ, ನೀವಿನ್ನು ಹೊರಡಬಹುದು ಎಂದು ಮುಖ್ಯ ದ್ವಾರದಿಂದ ಬಂದ ಧ್ವನಿಗೆ ಎಲ್ಲರ ಗಮನ ಅತ್ತ ಕಡೆ ಹರಿಯಿತು. ಅಲ್ಲಿ ಆದಿ ನಿಂತಿದ್ದ. ಅವನನ್ನು ಅಲ್ಲಿ ನೋಡುತ್ತಿದ್ದ ಹಾಗೆ ಜಾಹ್ನವಿಯ ಮುಖದಲ್ಲಿ ನಗು ಮೂಡಿತು. ಅವನು ಬಂದಿದ್ದೇ 100 ಆನೆಯ ಬಲ ಬಂದ ಹಾಗೆ ಆಗಿತ್ತು ಅವಳಿಗೆ. ಕೂಡಲೇ ತನ್ನ ಅಪ್ಪನಿಂದ ಕೈ ಬಿಡಿಸಿಕೊಂಡವಳು ಅವನನ್ನು ಓಡಿ ಬಂದು ಅಪ್ಪಿಕೊಂಡಳು ಖುಷಿಯಲ್ಲಿ. ತಾನೂ ಕೂಡ ಅವಳನ್ನು ಬಳಸಿ ಅವಳ ತಲೆ ನೇವರಿಸಿದವನು ಧೈರ್ಯ ಹೇಳುವ ಹಾಗೆ, ನೀನಿಲ್ಲಿಗೆ ಬಂದಿದ್ದೀಯಾ ಅಂದರೆ ಆಗಲೇ ನಿನಗೆ ವಿಷಯ ಮುಟ್ಟಿದೆ ಅಂತ ಆಯಿತು ಎಂದವರು ನಂತರ, ನೋಡು, ನಿನಗೆ ನನ್ನ ಮಗಳನ್ನು ಕೊಡೋಕ್ಕೆ ಇಷ್ಟ ಇಲ್ಲ ಅಂತಲೇ ನಾನವಳಿಗೆ ಬೇರೆ ಹುಡುಗನನ್ನು ಹುಡುಕ್ತಿರೋದು, ಅರ್ಥ ಆಯಿತು ಅನ್ಕೊತೀನಿ ಎಂದರು ಸ್ವಲ್ಪ ಕೋಪದಲ್ಲಿಯೇ. ಅವರ ಮಾತು ಕೇಳಿ, ಮಾವ ಯಾಕಷ್ಟು ಕೋಪ ಮಾಡ್ಕೋತಾ ಇದ್ದೀರಾ, ಏನೇ ವಿಷಯ ಇದ್ದರೂ ಮೊದಲು ಕೂತು ಮಾತಾಡೋಣ ಎಂದು ನಗುತ್ತಲೇ ಉತ್ತರಿಸಿದವನು ನಂತರ ಜಾಹ್ನವಿಯನ್ನು ತನ್ನಿಂದ ಹಿಂದೆ ಸರಿಸಿ, ರೀ ಜಾನು, ನಾನು ಬಂದಾಯ್ತಲ್ಲ, ಮತ್ತ್ಯಾಕೆ ಹೀಗಿದ್ದೀರಾ, ಬನ್ನಿ ಕೂತು ಮಾತಾಡೋಣ ಎಂದು ಹೇಳಿ ಅವಳ ಜೊತೆ ಒಳಗೆ ಬಂದು, ಹಾಯ್ ಬ್ರದರ್, ನನ್ನ ಹೆಸರು ಆದವ್ ವಸಿಷ್ಠ, ನಿಮ್ಮ ಪರಿಚಯ ಆಗಲಿಲ್ಲ ಎಂದು ಜಾಹ್ನವಿಯನ್ನು ನೋಡಲು ಬಂದ ಹುಡುಗನ ಬಳಿ ತನ್ನ ಪರಿಚಯ ಹೇಳಿಕೊಂಡನು. ಶಮಂತ್ ಎಂದು ಅವನು ಕೈಗೆ ಕೈ ಜೋಡಿಸಿ ಇವನು ಕೂಡ ಉತ್ತರಿಸಿದನು. ನೈಸ್ ನೇಮ್ ಎಂದು ಹೇಳಿ ಕುಳಿತುಕೊಂಡನು.
ಇಂಥ ಸೀರಿಯಸ್ ಸಿಚುವೇಶನ್ನಲ್ಲೂ ಅವನು ಇಷ್ಟು ಆರಾಮಾಗಿ ಇರುವುದನ್ನು ನೋಡಿ ಅಲ್ಲಿ ಇರುವವರಿಗೆಲ್ಲ ಆಶ್ಚರ್ಯವಾಗಿ ಅವನನ್ನೇ ನೋಡುತ್ತಿದ್ದರು. ನೀವೆಲ್ಲ ಕಾಫಿ ಟೀ ಕುಡಿದಾಯ್ತಾ? ಕೇಳಿದ ಶಮಂತ್ ಮನೆಯವರ ಕಡೆ ತಿರುಗಿ. ಅವರು ಆಯಿತು ಎಂದು ತಲೆಯಾಡಿಸಿದ ನಂತರ, ಹಾಗಿದ್ರೆ ಓಕೆ ಎಂದವನು ನಂತರ ಜಾಹ್ನವಿ ಅಮ್ಮನ ಕಡೆ ತಿರುಗಿ, ಅತ್ತೆ ಒಂದು ಕಪ್ ಕಾಫಿ ಸಿಗುತ್ತಾ? ಕೇಳಿದ. ಅವನು ಹಾಗೆ ಕೇಳಿದಾಗ ತನ್ನ ಗಂಡನ ಕಡೆಗೊಮ್ಮೆ ಆದಿಯ ಕಡೆಗೊಮ್ಮೆ ನೋಡಿದವರು, ಆಯಿತು ತರ್ತೀನಿ ಎಂದು ಹೇಳಿ ತಂದುಕೊಟ್ಟರು. ಕಾಫಿ ಕುಡಿದು ಮುಗಿಸಿದ ಬಳಿಕ, ನೋಡಿ ಬ್ರದರ್, ನಾನು ಮತ್ತು ಜಾನು ಇಬ್ಬರೂ ಕೂಡ ಒಬ್ಬರನ್ನೊಬ್ಬರು ಬಿಟ್ಟಿರೋಕೆ ಆಗದೇ ಇರೋ ಅಷ್ಟು ಪ್ರೀತಿ ಮಾಡ್ತಾ ಇದ್ದೀವಿ. ಇನ್ನೇನು ಮುಂದಿನ ತಿಂಗಳಲ್ಲಿ ಮದುವೆ ಕೂಡ ಆಗಬೇಕು ಅಂತ ನಿರ್ಧಾರ ಮಾಡಿದ್ದು. ಆದರೆ ನಮ್ಮ ಮನೆ ಸಿಚುವೇಶನ್ ಸರಿ ಇರಲಿಲ್ಲ, ಅದಕ್ಕೆ ಡಿಲೇ ಆಯಿತು. ಆದರೆ ಅಷ್ಟರಲ್ಲಿ ಮಾವನಿಗೆ ನನ್ನ ಮೇಲೆ ಚಿಕ್ಕ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಮಗಳಿಗೆ ಬೇರೆ ಸಂಬಂಧ ಮಾಡಬೇಕು ಅಂತ ಇಷ್ಟೆಲ್ಲ ಮಾಡಿಬಿಟ್ಟಿದ್ದಾರೆ. ನಿಮ್ಮನ್ನು ಇಲ್ಲಿವರೆಗೂ ಸುಮ್ಮನೆ ಬರೋ ಹಾಗೆ ಮಾಡಿದ್ದಕ್ಕೆ ಅವರ ಪರವಾಗಿ ನಾನು ಸಾರಿ ಕೇಳ್ತೀನಿ. ಇಬ್ಬರು ಪ್ರೇಮಿಗಳ ಸ್ಥಿತಿನ ನೀವೆಲ್ಲ ಅರ್ಥ ಮಾಡ್ಕೋತೀರಾ ಅಂತ ಅನ್ಕೋತೀನಿ ಎಂದು ಹೇಳಿದಾಗ ಜಗನ್ ಕೋಪದಿಂದ ಅವನ ಕಡೆ ನೋಡಿದರು. ಜಾಹ್ನವಿ ಅವನು ಬಂದ ಕೂಡಲೇ ಓಡಿ ಹೋಗಿ ಅವನನ್ನು ಅಪ್ಪಿದಾಗಲೇ ಅವರಿಗೆ ಎಲ್ಲವೂ ಅರ್ಥ ಆಗಿತ್ತು. ಮತ್ತೆ ಏನೊಂದು ಮಾತನಾಡದೆ ಎದ್ದು ಹೊರ ನಡೆದ. ಜಗನ್ ಅವರು ತಡೆಯುವ ಪ್ರಯತ್ನ ಮಾಡಿದರೂ ಕೂಡ ಅದು ಸಫಲವಾಗಲಿಲ್ಲ. ಆದವು ಕೋಪದಲ್ಲಿ ಹಲ್ಲು ಕಚ್ಚುತ್ತಾ ದುರುಗುಟ್ಟಿದರು. ಮಾವ, ಕೋಪ ಮಾಡ್ಕೊಳ್ಳೋದ್ರಿಂದ ಸಮಸ್ಯೆ ಬಗೆಹರಿಯಲ್ಲ. ನೋಡಿ, ಮೊದಲು ನನ್ನಿಂದ ಏನು ತಪ್ಪಾಗಿದೆ ಅನ್ನೋದನ್ನು ಹೇಳಿ. ನನ್ನ ಅರಿವಿಗೂ ಬಾರದೆ ಏನಾದರೂ ತಪ್ಪಾಗಿದ್ದರೆ ನಾನು ಪ್ರಾಮಾಣಿಕವಾಗಿ ಸರಿ ಮಾಡಿಕೊಳ್ಳೋ ಪ್ರಯತ್ನ ಮಾಡ್ತೀನಿ ಎಂದು ಆದಷ್ಟು ಸಮಾಧಾನವಾಗಿಯೇ ಪರಿಸ್ಥಿತಿಯನ್ನು ನಿಭಾಯಿಸೋಕೆ ನೋಡುತ್ತಿದ್ದ. ಇನ್ನೂ ಏನಾಗಬೇಕು? ಒಳ್ಳೆ ಮನೆತನ, ಒಳ್ಳೆ ಕೂಡು ಕುಟುಂಬ, ಜೊತೆಗೆ ತುಂಬ ವರ್ಷಗಳಿಂದ ಗೊತ್ತಿರುವ ಸ್ನೇಹಿತನ ಮನೆ ಎಂದುಕೊಂಡು ಈ ಮದುವೆಗೆ ಒಪ್ಪಿಕೊಂಡಿದ್ದು ನಾನು. ಆದರೆ ಅವನು ಇಷ್ಟು ಕೆಟ್ಟೋನು ಅನ್ನೋದು ಗೊತ್ತಿರಲಿಲ್ಲ. ಒಳ್ಳೆಯವನ ರೀತಿ ಮುಖವಾಡ ಹಾಕಿ ಇಷ್ಟು ದಿನ ನಮ್ಮನ್ನೆಲ್ಲ ಯಾಮಾರಿಸಿಬಿಟ್ಟ. ಯಾವ TV on ಮಾಡಿದರೂ ವಸಿಷ್ಠ ಫ್ಯಾಮಿಲಿಯದ್ದೇ ಸುದ್ದಿ. ಇಡೀ ಊರಿಗೆ ಊರೇ ನಿಮ್ಮ ಫ್ಯಾಮಿಲಿ ಬಗ್ಗೆ ಮಾತನಾಡಿಕೊಂಡು ಛೀ ಥೂ ಅಂತ ಉಗೀತಿದೆ. ಇಷ್ಟೆಲ್ಲ ಆದ ಮೇಲೂ ಕೂಡ ನನ್ನ ಮಗಳನ್ನು ನಿಮ್ಮನೆ ಕೊಡಬೇಕು ಅಂತ ಹೇಳ್ತಾ ಇದ್ದೀಯಾ ಎಂದು ತಾವು ಈ ಮದುವೆ ನಿರಾಕರಿಸಿದ ಕಾರಣವನ್ನು ಕೋಪದಲ್ಲಿಯೇ ಹೇಳಿದರು.
ಅಂದರೆ ಅಣ್ಣ ಮಾಡಿದ ತಪ್ಪಿಗೆ ನಮ್ಮಿಬ್ರಿಗೆ ಶಿಕ್ಷೆ ಕೊಡೋದು ಎಷ್ಟು ಸರಿ? ಇದರಲ್ಲಿ ನಮ್ಮಿಬ್ಬರ ತಪ್ಪೇನಿದೆ? ನೋಡು, ನನಗೆ ಆಸ್ತಿ ಅಂತಸ್ತಿಗಿಂತ ಗೌರವ, ಪ್ರತಿಷ್ಠೆ, ಮರ್ಯಾದೆನೇ ಮುಖ್ಯ. ಅದೂ ಅಲ್ಲದೆ ಇಷ್ಟು ವರ್ಷ ಜೊತೆಗೆ ಇದ್ದ ನಿಮ್ಮಣ್ಣ ಹೇಗೆ ಅನ್ನೋದನ್ನೇ ನಾನು ಸರಿಯಾಗಿ ತಿಳಿದುಕೊಳ್ಳೋಕೆ ಆಗಲಿಲ್ಲ. ಇನ್ನು ನೀನು ಒಳ್ಳೆಯವನು ಎಂದು ಹೇಗೆ ನಂಬಲಿ ನಾನು? ಎಷ್ಟೇ ಆದರೂ ನೀನು ಕೂಡ ಆ ಮನೆಯವನೇ ಅಲ್ವಾ? ನಿಮ್ಮ ಅಣ್ಣನ ಬುದ್ಧಿ ನಿನಗೆ ಇಲ್ಲ ಅಂತ ನಾನು ಹೇಗೆ ನಂಬಲಿ? ಅದಕ್ಕೆ ಆ ತೊಂದರೆಯೇ ಬೇಡ ಅಂತ ನಿನ್ನನ್ನು ನಾನು ರಿಜೆಕ್ಟ್ ಮಾಡಿದ್ದು ಎಂದು ಹೇಳಿದಾಗ ಜಾಹ್ನವಿ ಆತಂಕದ ಮುಖಭಾವದಲ್ಲಿ ಆದವ್ ಕಡೆ ನೋಡಿದಳು. ಮುಂದುವರಿಯುವುದು.